ಒಮ್ಮೆ ಶೇಖರ್ ಮತ್ತು ಮನೋಜ್ ಎಂಬ ಇಬ್ಬರು ಆಪ್ತ ಸ್ನೇಹಿತರಿದ್ದರು. ಅವರು ಯಾವುದು ಮಾಡಿದರೂ ಒಟ್ಟಿಗೆ ಮಾಡುತ್ತಿದ್ದರು. ಆಟ, ಓದು, ಊಟ, ಎಲ್ಲವೂ ಸೇರಿ. ಎಲ್ಲ ಕೂಗಿದರು. ಅವರು ಹಸಿರು ಹುಲ್ಲು ಮತ್ತು ಅದರ ನೆರಳು. ಒಂದು ದಿನ ಅವರ ಹತ್ತಿರ ರವಿ ಎಂಬ ಹೊಸ ಹುಡುಗನು ಬಂದ. ರವಿ ಹಾಸ್ಯಪ್ರಿಯನು, ಮಾತುಕೋಶನು, ಚೆನ್ನಾಗಿ ಆಡೋವನು. ಶೇಖರ್ಗೂ ಅವನೊಂದಿಗೆ ಆಕರ್ಷಣೆ ಹುಟ್ಟಿತು. ಅಷ್ಟರಲ್ಲಿ ಮನೋಜ್ ಕೆಲವೊಮ್ಮೆ ಅಲೋನ್ ಅನ್ನಿಸಿಕೊಳ್ಳುತ್ತಿದ್ದ. ಶೇಖರ್ ಹೆಚ್ಚು ರವಿಯೊಂದಿಗೆ ಕಾಲ ಕಳೆಯುತ್ತಿದ್ದನು. ಒಂದು ದಿನ ಮನೋಜ್ ಕೋಪದಿಂದ ಶೇಖರ್ಗೆ ಹಾರಿಕೊಂಡನು. ನಿನ್ನಿಗೆ ಈಗ ನಾನು ಬೇಡವಂತೆ. ನೀನು ರವಿಯ ಜೊತೆ ಮಾತ್ರ. ಶೇಖರ್ ಚುಕ್ಕಣಿ ಹೊಡೆಯುತ್ತಾ ಹೇಳಿದನು. ಮನೋಜ್, ರವಿ ನಮ್ಮ ಸ್ನೇಹವನ್ನು ಕಿತ್ತುಕೊಳ್ಳಲು ಬಂದಿಲ್ಲ, ನಾವು ಇನ್ನೂ ಸ್ನೇಹಿತರು. ಆದರೆ ಸ್ನೇಹದಲ್ಲಿ ಸ್ಥಳ ವಿಸ್ತಾರ, ನಾವು ಮತ್ತೊಬ್ಬನನ್ನು ಸೇರಿಸಬಹುದು. ಮನೋಜ್ಗೂ ಅರಿವಾಯಿತು. ಹೊಸ ಸ್ನೇಹಿತ ಅಂದರೆ ಹಳೆಯದನ್ನು ಮರೆಯುವುದಲ್ಲ, ಆ ವಲಯವನ್ನು ವಿಸ್ತರಿಸುವುದು. ನಂತರ ಅವರು ಮೂವರು ಒಟ್ಟಾಗಿ ಸಂತೋಷದಿಂದ ಆಟ ಆಡಲು ಹೊರಟರು. ನೀತಿ: ಸ್ನೇಹದಲ್ಲಿ ಹಂಚಿಕೆ ಮತ್ತು ಸ್ಥಳ ಇದ್ದಿರುತ್ತದೆ. ಹೊಸ ಸ್ನೇಹಿತರನ್ನು ಸೇರಿಸಿಕೊಳ್ಳುವುದು ಹಳೆಯ ಸ್ನೇಹವನ್ನು ಕುಂದಿಸುವುದಲ್ಲ.